ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೆಹೆಮೀಯ ಗ್ರಂಥದಲ್ಲಿ 3ನೇ ಅಧ್ಯಾಯ 1ನೇ ವಚನ. ಆ ಮಹಾಯಾಜಕನಾದ ಎಲೀಯಾಷೀಬನು ಅವನ ಕುಟುಂಬದ ಯಾಜಕರು ಕುರಿ ಬಾಗಿಲನ್ನು ಕಟ್ಟಿ ಅದನ್ನು ಪ್ರತಿಷ್ಠಿಸಿ ಅದಕ್ಕೆ ಕದಗಳನ್ನು ಇಟ್ಟರು. ಅಲ್ಲಿಂದ ಎಮ್ಮೆಯ ಬುರುಜನ ಗೋಡೆಯವರೆಗೂ ಅದನ್ನು ಕಟ್ಟಿ ಪ್ರತಿಷ್ಠಿಸಿ ಅಲ್ಲಿಂದ ಹನನ್ಯನ ಬುರುಜಿನವರೆಗೂ ಕಟ್ಟಿದರು. ಅಲ್ಲಿಂದ ಆಚೆಗೆ ಕಟ್ಟುತ್ತಿದ್ದ ಯೆರಿಕೋವರೆಗೂ ಆಚೆಗೆ ಇಮ್ರನ ಮಗನಾದ ಜಕ್ಕೂರನು ಕಟ್ಟಿದನು. ಮೀನ ಬಾಗಿಲನ್ನು ಕಟ್ಟಿಸಿ ಹಸದ್ಯನ ಮನೆಯವರನ್ನು ಇವರ ಮೇಲೆ ತೋಳಗಳನ್ನು ಇಟ್ಟು ಅದಕ್ಕೆ ಕದ ತಿರುಗಿಣಿ ಅಣುಗುವ ಹಚ್ಚಿ ಕಟ್ಟಿದರು. ಕದಗಳನ್ನು ಇಟ್ಟರು. ಮಂದಿರ ಬಾಗಿಲುಗಳನ್ನು, ಗೋಡೆಗಳನ್ನು ಅದನ್ನು ಪ್ರತಿಷ್ಠಿಸಿದರು. ಎಲೀಯಾಷೀಬನು ಅವರ ಕುಟುಂಬಗಳನ್ನು ಪ್ರತಿಷ್ಠಿಸಿದರು. ಮೀನು ಬಾಗಿಲ ಕಟ್ಟಿದವರು ಹಸನ್ಯಾನು. ಕುರಿ ಬಾಗಿಲನ್ನು ಕಟ್ಟಿದವರು ಎಲೀಯಾಷೀಬನು, ಪ್ರಧಾನ ಯಾಜಕನು, ಮಹಾಯಾಜಕನು. ಇದನ್ನು ಕಟ್ಟಿ ನಿಲ್ಲಿಸಿದ್ದಾರೆ. ಇಂದಿನ ದಿವಸ ಸೊಲೊಮೋನನು ಮಂದಿರವನ್ನು ನಿರ್ಮಿಸಿದ್ದಾನೆ. ಅದಕ್ಕೂ ದಾವೀದನಿಗೆ ಪ್ರಿಯನಾದ ಮಗನು. ದಾವೀದನಿಗೆ ಹೇಳಿದ್ದಾನೆ, ನೀನು ಈ ಮಂದಿರ ಕಟ್ಟಬಾರದು, ನಿನ್ನ ಮಗನಾದ ಸೊಲೊಮೋನನು ಈ ಮಂದಿರ ಕಟ್ಟಬೇಕು ಅಂತ. ಆಗ ದಾವೀದನು ತನ್ನ ಮಂದಿರವನ್ನು ಕಟ್ಟುವುದಕ್ಕೆ ಎಷ್ಟು ಬಂಗಾರ, ಬೆಳ್ಳಿ, ತಾಮ್ರ, ಕಬ್ಬಿಣ ಎಲ್ಲ ಬಚ್ಚಿಕ್ಕಿ ತನ್ನ ಮಗನಿಗೆ ಕೊಟ್ಟಿದಾಗ ಮಗನು ಆ ಮಂದಿರವನ್ನು ಕಟ್ಟಿ ಆ ಮಂದಿರದಲ್ಲಿ ತನ್ನ ಸಾರೂಪ್ಯವನ್ನು 7 ವರ್ಷದಲ್ಲಿ ಕಟ್ಟಿ ಮುಗಿಸಿದನು. ಈಗ ಆರಂಭ ಚೆನ್ನಾಗಿದೆ ಸೊಲೊಮೋನಂದು. ತನ್ನ ಮದುವೆ ಮಾಡಿಕೊಂಡು 700 ಮಂದಿ ಹೆಂಗಸರನ್ನು ಮದುವೆ ಮಾಡಿಕೊಂಡ. 300 ಹೆಂಗಸರನ್ನು ಉಪಪತ್ನಿಯಾಗಿ ಮಾಡಿಕೊಂಡ. ಅದು ಸಂಸಾರ ಅಂತಾರ, ವ್ಯಭಿಚಾರ ಅಂತಾರ. ವ್ಯಭಿಚಾರ ಮಾಡಿ, ಪಾಪ ಮಾಡಿ, ದೇವರಿಗೆ ಅಸಹ್ಯದಿಂದ ಬ್ರತಿಕಿ ತನ್ನ ಜೀವಿತ ಕಾಲದಲ್ಲಿ ತಾನು ಮುಗಿಸಿದ್ದು ಏನಂದರೆ, ತಾನು ಪಾಪ ಮಾಡಿ ವಿಗ್ರಹಾರಾಧನೆ ಮಾಡೋಕ್ಕೆ ತಾನು ಪುನರ್ನಿರ್ಮಾಣ ಆಗಿದ್ದಾನೆ. ಎಷ್ಟು ದುಸ್ಥಿತಿ ನೋಡ್ರಿ, ಎಷ್ಟು ದುಷ್ಕಾರ್ಯ ಮಾಡಿದ್ದಾನೆ ನೋಡ್ರಿ. ದೇವರು ಪ್ರೀತಿಸಿ ವೈಭವವಾದ ಮಂದಿರವನ್ನು, ಯೆರೂಸಲೇಮವನ್ನು ಆತನಿಗೆ ಕೊಟ್ಟರೆ ಆತನು ಮಾಡಿದ್ದು ಏನು? ಈಗ ಯೇಸು ಕ್ರಿಸ್ತು ಅವರು 12 ವರ್ಷದಲ್ಲಿ ನಮಗೆ ಮಂದಿರವನ್ನು ಕಟ್ಟಿ, ಆ ಮಂದಿರಕ್ಕೆ ಇದು ಪುನರುತ್ಥಾನದ ಮಂದಿರ ಅಂತಂದು ಹೇಳಿದ್ದಾರೆ. 12 ವರ್ಷ ವಯಸ್ಸಿನಲ್ಲಿ ನನ್ನ ತಂದೆ ಕೆಲಸಗಳನ್ನು ಮಾಡುತ್ತಿದ್ದೇನಲ್ಲ, ನಿನಗೆ ಗೊತ್ತಲ್ಲ ಅಂತ ಅವರ ಅಪ್ಪ ಅಮ್ಮಗೆ ಬೆದರಿಸಿದ್ದಾನೆ. ನನ್ನ ಅಪ್ಪನ ಕೆಲಸದಲ್ಲಿ ನಾನಿದ್ದೀನಿ, ನನ್ನ ಯಾಕೆ ನೀವು ಹುಡುಕ್ತಾ ಇದ್ದೀರಿ ಅಂತ ಹೇಳಿದ್ದಾನೆ. ಸರಿ, ಈಗ ನೋಡ್ರಿ, 2:17ರಲ್ಲಿ, ನೆಹೆಮೀಯ ಗ್ರಂಥ 2:17ರಲ್ಲಿ ನೋಡಿದರೆ, ಆಗ ನಾನು ಅವರಿಗೆ ನಮ್ಮ ದುರವಸ್ಥೆಯನ್ನು ನಮ್ಮ ಕಣ್ಣು ಮುಂದರಿತಿದ್ದಲ್ವೋ, ಯೆರೂಸಲೇಮನ ಪಟ್ಟಣವು ಹಾಳು ಬಿದ್ದಿದೆಯಲ್ಲವೋ, ಅದರ ಬಾಗಿಲುಗಳು ಬೆಂಕಿಯಿಂದ ಸುಡಲ್ಪಟ್ಟಿದ್ದವಲ್ಲವೋ, ಬನ್ನಿರಿ, ಯೆರೂಸಲೇಮ ಗೋಡೆಯನ್ನು ಕಟ್ಟೋಣ, ಹೀಗೆ ಮಾಡಿದರೆ ನಮ್ಮ ಮೇಲಣ ನಿಂದೆ ಹೋಗುವುದು ಎಂದು ಹೇಳಿದನು. ಯೆರೂಸಲೇಮ ಬಾಗಿಲುಗಳು ಸುಟ್ಟುಬಿಟ್ಟಿದ್ದಾರೆ, ಯೆರೂಸಲೇಮ ಗೋಡೆಗಳನ್ನು ಕೆಡವಿಬಿಟ್ಟಿದ್ದಾರೆ. ಮೇಲಿನ ನಿಂದೆ ಹೋಗಬೇಕು ಅಂದರೆ, ನಮ್ಮ ನಿಂದೆ ಹೋಗಬೇಕಂದ್ರೆ, ನಮ್ಮ ಪಾಪಗಳು ಪರಿಹಾರವಾಗಬೇಕಂದ್ರೆ, ನಮ್ಮನ್ನು ಕೃಪೆಯಿಂದ ಕೃಪೆಗೆ ಕರ್ಕೊಬೇಕಂದ್ರೆ, ನಮ್ಮ ನಿಂದೆ ಹೋಗ್ಬೇಕಂದ್ರೆ ನಾವೇನು ಮಾಡಬೇಕು? ಆ ಗೋಡೆಗಳನ್ನು ಕಟ್ಟೋಣ. ಈಗ 1ನೇ ಅಧ್ಯಾಯದಲ್ಲಿ ಸ್ವಲ್ಪ ಜನ ಬಂದು ನೆಹೆಮ್ಯನನ್ನು ಮಾತಾಡಿಸಿದ್ದಾರೆ. ಏನು ನೆಹೆಮ್ಯ, ಏನು ಮಾಡ್ತಾ ಇದೀಯಾ ಅಂದರೆ, ನಾನು ರಾಜನಿಗೆ ಪಾನದಾಯಕನು. ಪಾನದಾಯಕನು ಅಂದರೆ ಏನು ತಿಂದ್ರೂ ರಾಜನು ಅದು ಟೇಸ್ಟ್ ಮಾಡಬೇಕಾಗಿದ್ದು ನೆಹೆಮ್ಯ. ಅಷ್ಟು ನಂಬಿಕಸ್ತನು, ನಂಬಿಕಸ್ತನಾದ ಕೆಲಸವನ್ನು ಹಿಡಿದಿದ್ದಾನೆ. ಅದು ಕೊಟ್ಟಿದ್ದು ದೇವರೇ. ದಾನಿಯೇಲಿ ಕೊಟ್ಟಿದ್ದು ದೇವರೇ. ಶದ್ರಕ್ ಮೆಷಕ್ ಅಬೇದ್ನೆಗೋ ಕೊಟ್ಟಿದ್ದು ದೇವರೇ. ಈಗ ನೋಡ್ರಿ, ದೇವರು ಕೊಟ್ಟ ಕೆಲಸವನ್ನು ನಂಬಿಕಸ್ತನಾಗಿ ಮಾಡ್ತಾ ಇದ್ದಾನೆ ನೆಹೆಮ್ಯ. ಈಗ ದೇವರು ಒಂದು ಮಾತು ಕಳಿಸಿದ್ದಾರೆ. ಏನು? ಯೆರೂಸಲೇಮ ಗೋಡೆಗಳು ಕೆಟ್ಟು ಹೋಗಿದ್ದಾವೆ, ಯೆರೂಸಲೇಮನ ಗೋಡೆಗಳು ಬಿದ್ದು ಹೋಗಿಬಿಟ್ಟಿದ್ದಾವೆ ಅಂತ ಹೇಳಿದರೆ, ಸ್ವಲ್ಪ ದಿನ ಉಪವಾಸವಿದ್ದು ಯೆರೂಸಲೇಮನ ಪೋಳಿ ಕೆಡಲ್ಪಟ್ಟಿವೆ, ಅದರ ಬಾಗಿಗಳು ಬೆಂಕಿಯಿಂದ ಸುಡಲ್ಪಟ್ಟಿವೆ ಎಂದು ಹೇಳಿ ನಾನು ಈ ವರ್ತಮಾನವನ್ನು ಕೇಳಿದಾಗ ನೆಲದ ಮೇಲೆ ಕೂತುಕೊಂಡು ಅತ್ತನು. ಕೆಲವು ದಿನಗಳವರೆಗೂ ಶೋಕಿಸುತ್ತಾ ಉಪವಾಸವಿದ್ದು ಪರಲೋಕ ದೇವರ ಮುಂದೆ ವಿಜ್ಞಾಪನ ಮಾಡುತ್ತೇ ಇದ್ದನು. ವಿಜ್ಞಾಪನೆಗಳನ್ನು ನಾನು ಯೆಹೋವನ ಮಹೋನ್ನತನು ಭಯಂಕರನಾಗಿರುವ ಪರಲೋಕ ದೇವರು, ನಿನ್ನನ್ನು ಪ್ರೀತಿಸುತ್ತಿರುವ ದೇವರು ನಿನ್ನ ಆಜ್ಞೆಗೆ ಅನುಸರಿಸುವರು. ಕೃಪಾ ವಾಗ್ದಾನ ಮಾಡಿದ ದೇವರೇ, ಕೃಪಾ ಮಾಡಿ ಕಿವಿಗೊಡು, ಕಟಾಕ್ಷಿಸು, ಸೇವಕನ ಪ್ರಾರ್ಥನೆ ಕೇಳು, ಲಾಲಿಸು ಅಂತ ಪ್ರಾರ್ಥನೆ ಮಾಡಿದ್ದಾನೆ. ಇಂಥ ಪ್ರಾರ್ಥನೆ ಕೇಳಿದ ದೇವರು ಒಂದು ಗವರ್ನರ್ ಕೆಲಸವನ್ನು ಕೊಟ್ಟು ಆ ಗವರ್ನರ್ನ ಕೆಲಸದಿಂದ ಅವರನ್ನು ಕಳಿಸಿ, ನೀನು ಎಷ್ಟು ದಿನದಲ್ಲಿ ಬರ್ತೀಯ, ಏನು ಬೇಕು ನಿನಗೆ? ಆಸಾಪನು ಸ್ನೇಹ ಬೇಕು, ಆಸಾಪನು ನಮಗೆ ಕಟ್ಟಿಗೆಗಳು ಬೇಕು, ದೊಡ್ಡ ದೊಡ್ಡ ಗಿಡಗಳು ರೀ. ಅಲ್ಲಿ ಫಾರೆಸ್ಟ್ ಆಫೀಸರ್ ಯಾರು? ಆಸಾಪು. ಅವರ ಕೆಲಸ ಬೇಕು, ಸ್ವಲ್ಪ ಸೈನ್ಯ ಬೇಕು ಅಂತ ಕೇಳಿದಾಗ ಪರ್ಮಿಷನ್ ಗ್ರಾಂಟೆಡ್ ಮಾಡಿದ್ದಾನೆ ದೇವರು. ಪರ್ಮಿಷನ್ ಕೊಟ್ಟ ದೇವರು ಈಗ ಹೋಗಿ ಅಲ್ಲಿ ಕೆಲಸ ಮಾಡುತ್ತಿದ್ದಾಗ ಗೋಡೆಗಳನ್ನು ಕಟ್ತಾ ಇದ್ದಾರೆ. ಆ ಗೋಡೆಗಳನ್ನು ಕಟ್ತಾ ಇದ್ದಾಗ 6ನೇ ಅಧ್ಯಾಯಕ್ಕೆ ಹೋಗೋಣ. ನೆಹೆಮೀಯ ಗ್ರಂಥ 6ನೇ ಅಧ್ಯಾಯದಲ್ಲಿ ನಾವು ಸ್ವಲ್ಪ ಸತ್ಯಗಳನ್ನು ನಾನು ಗೋಡೆಯನ್ನು ಕಟ್ಟಿ ತಿರುಗಿ ಬಾಗಿಲನ್ನು ಹಚ್ಚಿಸುವುದರಲ್ಲಿ, ಕದಗಳನ್ನು ನಿಂದಿಸುವುದಲ್ಲಿ ಸನ್ಬಲಟನು, ಟೋಬಿಯ, ಅರಬಿನದ ಗೆಷೆಮು ನಮ್ಮ ಬೇರೆ ವಿರೋಧಿಗಳು ಗೊತ್ತಾದಾಗ ಸನ್ಬಲಟನು ಗೆರುಶಲೇಮನು ಹೊನೋತಗಿದ ಅವರು ಫೇಕಿನಲ್ಲಿ ಇಬ್ಬರು ಎದುರಿಗೆ ಬಂದು ಹೇಳಿ ಕಳಿಸುತ್ತಾ ಇದ್ದರು. ಶೋಕಿಸುತ್ತಾರೆ ನೋಡ್ರಿ ಅವರು. ಸನ್ಬಲಟನು, ಟೋಬಿಯಾನು, ಅರಬಿಯನಂದ ಗೆಷಮನು ಅಳುತ್ತಾ ಇದ್ದಾರೆ. ಇಲ್ಲಿಗೆ ಗವರ್ನರ್ ಯಾರು ಬಂದಾರೋ, ನಮ್ಮ ಮೇಲೆ ಆಳ್ವಿಕೆಯಾಗೋರು ಯಾರು ಬಂದರು, ನಮ್ಮನ್ನು ಅಧಿಕಾರದಲ್ಲಿ ನಿಲ್ಲಿಸೋರು ಯಾರು ಬಂದರೋ, ನಮ್ಗಂತ ಯಾರು ಅವರು ಯಾರು ಅಂತಂದು ಆಲೋಚನೆ ಮಾಡ್ತಾ ಇದ್ದಾರೆ. ನೋಡ್ರಿ, ಶತ್ರು ಬಲವನ್ನು ತುಳಿಯೋದಕ್ಕೆ ದೇವರು ನಮಗೆ ಶಕ್ತಿ ಕೊಟ್ಟಿದ್ದಾನೆ. ಈಗ MRO ಕೆಲಸ, ಮುನ್ಸಿಬ್ ಕೆಲಸ, ಕರ್ನಗಲ್ ಕೆಲಸ ಅಂದರೆ ಕರ್ಣ ಮುನ್ಸಿಬ್ ಅಂದರೆ ಸರ್ವೇರು, MRO, ಇವರು ಅವರ ಕೆಲಸದಲ್ಲಿ ಉತ್ತೀರ್ಣರು. ಅಂದರೆ ಗೌರ್ಮೆಂಟ್ ಅವರ ಹತ್ರ ಇರುತ್ತೆ, ಅವರ ಹೇಳಿದ ಕೆಲಸ ಮಾಡ್ತಾರೆ.
MLA ಹತ್ರ ಹೋಗೋಣ, ಪೊಲೀಸವ್ರನ್ನ ನಮ್ಮ ಹಿಂಬಾಲ ನಡೆಸ್ಕೊಳೋಣ. ನಾವು ಈ ಪ್ರಾಂತದಲ್ಲಿ, ಈ ಸ್ಥಾನಿಕವಾಗಿ ನಮ್ಮನ್ನು ಯಾರು ಯಾರು ನಮ್ಮನ್ನು ಅಡ್ಡು ಯಾರು ಅಂತಂದು ಗರ್ವ. ಈ ಗರ್ವದಿಂದ, ಅಸೂಯದಿಂದ ಅವರು ಏನು ಮಾಡಿದ್ದಾರೆ? ದೇವರು ಕೊಟ್ಟ ಆಜ್ಞೆಯನ್ನು ಮೀರಿಬಿಟ್ಟಿದ್ದಾರೆ. ನೀವು ಮಾಡಿದರೆ ಪಾಪ, ನಾವು ಮಾಡಿದರೆ ಪುಣ್ಯನಾ? ಅಂದರೆ ನೀವೇ ವಾಕ್ಯಗಳನ್ನು ಬೋಧಿಸಬೇಕಾ? ನಾವು ಬೋಧಿಸಬಾರ್ದಾ? ಯಾಕೆ ನೀವೇ ಬೋಧಿಸಬೇಕು, ನಾವು ಯಾಕೆ ಬೋಧಿಸಬಾರ್ದು? 12 ವರ್ಷದಲ್ಲಿ ಯೇಸು ಕ್ರಿಸ್ತನು ನನ್ನ ತಂದೆ ಕೆಲಸ ಮಾಡ್ತಾ ಇದ್ದಾನೆ ಅಂತಂದು ಹೇಳಿಲ್ಲ. ನಮ್ಮ ತಂದೆ ಕೆಲಸ ಮಾಡಿದ್ದ ದೇವರು ನಾನು ಎಷ್ಟೋ ದಿನ ಈ ಕೆಲಸ ಮಾಡೋದಕ್ಕೆ ಬಂದು ಓಡೋಗ್ಬಿಟ್ಟಿದ್ದೇನೆ. ನನಗಲ್ಲ, ನನಗಾಗಲ್ಲ ಇದು, ನನಗೆ ಯಾಕೆ ನಾನು ಬಲವಂತ ಮಾಡ್ತೀಯಾ, ಈ ಕೆಲಸ ನಾನು ಮಾಡೋಕ್ಕಾಗಲ್ಲ ಅಂತಂದು ಓಡೋದ್ರೆ ನಿನ್ನನ್ನು ಬಿಡೋದಿಲ್ಲ, ಎಡಬಾಯುವುದಿಲ್ಲ ಅಂತ ಹೇಳಿದ ದೇವರು ಮಹಾಕೃಪೆಯನ್ನು ತೋರಿಸಿ ಮಂದಿರವನ್ನು ಕಟ್ಟುವುದಕ್ಕೆ ಕೃಪೆ ಕೊಟ್ಟಿದ್ದಾನೆ. ಕೃಪೆಯಿಂದ ಕೃಪೆ ಕೊಟ್ಟಿದ್ದಾನೆ. ದೇವರ ಕೃಪೆ ನಮಗೆ ಆಧಾರವಾಗಿದೆ. ದೇವರ ಕೃಪೆ ನಮಗೆ ನಮ್ಮನ್ನು ಯೇಸುಕ್ರಿಸ್ತನು ಹೇಳಿದನಲ್ರಿ 4ನೇ ಅಧ್ಯಾಯದಲ್ಲಿ. ಯೇಸುಕ್ರಿಸ್ತನು ಯೋಹಾನು ಬರೆದ ಪತ್ರಿಕೆ ಸಮರಿಯ ಸ್ತ್ರೀ ಹೇಳಿದನಲ್ರಿ, ಆತ್ಮದಿಂದ ಸತ್ಯದಿಂದ ನೀವು ದೇವರನ್ನು ಆರಾಧಿಸುವಮ್ಮ, ಒಂದು ಕಾಲ ಬರುತ್ತೆ ಆತ್ಮದಿಂದ ಸತ್ಯದಿಂದ ಆರಾಧಿಸುವಿರಿ ಅಂತಂದು ಹೇಳಿದಾನಲ್ರಿ. ಆತ್ಮದಿಂದ ಸತ್ಯದಿಂದ ಮಾತ್ರವೇ ಆರಾಧಿಸಬೇಕು. ಇದು ದೇವರ ಮಂದಿರ ಅಂತ ನಿನಗೆ ಹೇಳಿಲ್ವೇ? ನಮಗೆ ದೇವರು ಹೇಳಿದ್ದಾರೆ. ದೇವರು ಪುನರುತ್ಥಾನ ಆಗಿದ್ದಾನೆ. ಅವರು ಕೆಲಸ ನಮಗೆ ಅಸಾಧ್ಯವಾಗುವುದೇ? ನಮಗೆ ಅಸಾಧ್ಯವಾಗಲ್ಲ. ಯಾಕೆಂದರೆ ದೇವರಿಗೆ ಸಮಸ್ತವೂ ಸಾಧ್ಯವೇ. ದೇವರಿಗೆ ಅಸಾಧ್ಯವಾದದ್ದು ಯಾವುದೂ ಇರೋದಿಲ್ಲ. ಈಗ ಟೋಬಿಯ ಸನ್ಬಲಟನ್ನು ಗೋಡೆಗಳನ್ನು ಕೆಡವಿ ನಾವು ಕೆಡವು ಬಿಡೋಣ ಅಂತಂದು ಸ್ವಲ್ಪ ಜನ ಕರ್ಕೊಂಡು ಹೋಗ್ತಾ ಇದ್ದಾನೆ MRO. ಅಂದರೆ MRO ಅಷ್ಟು ಬಾಧ್ಯತೆ ಅವರಿಗಿದೆ, MLA ಅಷ್ಟು ಬಾಧ್ಯತೆ ಅವರಿಗಿದೆ. ಆದರೆ ಇವರು ಪವರ್ ಎಂಥದ್ದು ಗೊತ್ತಾ? ನೆಹೆಮೀಯ ತಗೊಂಡೋಗಿದ್ದು ಪವರ್ ಎಂಥದ್ದು ಗೊತ್ತಾ? ಗವರ್ನರ್ ಪವರ್ ತಗೊಂಡೋಗಿದ್ದಾನೆ. ಎಲ್ಲ ಅಧಿಕಾರಿಗಳು ಕೇಳಬೇಕು. ಆದರೆ ಮೂರ್ಖ.